ಒಂದೊಂದೇ ಕರ್ಪೂರ ಇಲ್ಲ, ಕರ್ಪೂರ ಆಮೇಲೆ ಹಚ್ಕೊಂಡ್ರೆ ಆ ಕಡೆ ಹಚ್ಬಿಡೋಣ.
ಸಾಕು, ಕರ್ಪೂರ ಒಂದೊಂದೇ ಕರ್ಪೂರ ಹಚ್ಚಿ ಹಚ್ಚಿ ನೀವು ಸ್ಟಾರ್ಟ್ ಮಾಡ್ತಾವ್ರಲ್ಲ, ಒಂದು ಕರ್ಪೂರ ಹಚ್ಚಿ ಹಾಕು.
ಆ ದೀಪಗಳು
ಎಣ್ಣೆ ಬಿಟ್ಟಿದ್ದೀರಾ? ಎಣ್ಣೆ
ಗಜಾನನಂ ಭೂತಗಣಾದಿಸೇವಿತಂ
ಎಲ್ಲಿ?
ಕಪಿತ್ತ ಜಂಬೋ ಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣ. ಗುರು ಬ್ರಹ್ಮಂ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮತಾಂ ಕಾಮಧೇನವೇ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಗುರು ಶುಕ್ರಾಶ್ರಮಸ್ಯ ರಾಘವೇ ಕೇತವೇ ನಮಃ. ನಮಃ ನಮಃ. ನಮಗ ನಮಗ. ಶನೇಶ್ವರನ ಕಥೆಯ ಪೇಳ್ವೆ, ಶನೇಶ್ವರನ ಕಥೆಯ ಪೇಳ್ವೆ ದೊಡ್ಡ ಒಡೆಯವನೇ, ದಡ್ಡಯನಿಗೆ ಸುಜ್ಞಾನ ನೀಡೋ ಗಣಪನೇ. ಶನೇಶ್ವರನ ಕಥೆಯ ಪೇಳ್ವೆ ದೊಡ್ಡ ಒಡೆಯವನೇ, ದಡ್ಡಯನಿಗೆ ಸುಜ್ಞಾನ ನೀಡೋ ಗಣಪನೇ. ಅಡವಿದನೋ ಅಡಿಗಳನೋ ತಿಳಿದುಕೊಂಡಿರುವೆ, ಅಡವಿದನೋ ಗಳನ್ನು ತಿಳಿದುಕೊಂಡಿರುವೆ, ನಿನ್ನ ನಂಬಿರುವೆ. ಶನೇಶ್ವರನ ಕಥೆಯ ಕೇಳು ದೊಡ್ಡ ಒಡೆಯವನೇ, ದಡ್ಡಯನಗೆ ಸುಜ್ಞಾನ ನೀಡು ಗಣಪನೇ. ವಿಘ್ನಾಸುರನ ಮದವ ಮುರಿದ ವಿಘ್ನೇಶ್ವರನೇ, ವಿಘ್ನಗಳು ನುಸುಳದಂತೆ ಕಾಯೋ ದೇವನೇ. ಆ ಆ ಆ ವಿಘ್ನಾಸುರನ ಮದವ ಮುರಿದ ವಿಘ್ನೇಶ್ವರನೇ, ವಿಘ್ನಗಳು ನುಸುಳದಂತೆ ಕಾಯೋ ದೇವನೇ. ಶನೇಶ್ವರನ ಕಥೆಯ ಮಾಡುವ ಸಮಯದಲ್ಲಿ ಎಡರು ತೊಡರು ಅಡರದಂತೆ ಮಾಡು ಕರುಣದಿ. ಶನೇಶ್ವರನ ಕಥೆಯ ಮಾಡುವ ಸಮಯದಲ್ಲಿ ಎಡರು ತೊಡರು ಅಡರದಂತೆ ಮಾಡು ಕರುಣದಿ. ಪೂಜಿಪೆ ಪ್ರಥಮದೇ ಶನೇಶ್ವರನ ಕಥೆಯ ಪೇಳ್ವೆ ದೊಡ್ಡ ಒಡೆಯವನೇ, ದಡ್ಡಯನಗೆ ಸುಜ್ಞಾನ ನೀಡೋ ಗಣಪನೇ, ನೀಡೋ ಗಣಪನೇ, ನೀಡೋ ಗಣಪನೇ. ಶ್ರೀಮದ್ರಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಹರಿನಾಮ ಸಂಕೀರ್ತನ ಗೋವಿಂದ, ಜಯ ನಮ ಪಾರ್ವತೀ ಪದಯೇ ಹರ ಹರ. ಕೀರ್ತನಾರಂಭ ಕಾಲದಲ್ಲಿ ಪ್ರಾಜ್ಞ ಮಹಿಳೆಯರಾಗ್ತಕ್ಕಂಥವರು
ಅದನ್ನ ನಿಲ್ಸು.
ಹೇ ಕೃಷ್ಣ, ಮುಕುಂದ, ಕೇಶವ, ಅಚ್ಯುತ, ಅನಂತ, ಏ ಭಗವಂತ ಎಂಬುದಾಗಿ ಹಲವಾರು ಕೀರ್ತಿಗಳಿಂದ ಕೀರ್ತಿಸಿ ಆರಾಧಿಸಿ ಭಗವಂತನನ್ನ ಭಜಿಸಿ ಭಜನೆ ಮಾಡೋದಕ್ಕೆ ಹರಿಕಥಾ ಎಂಬ ಯಾವ ಮಹಾಜ್ಞಾನಿಗಳು ಅಪ್ಪಣೆ ಮಾಡಿದ್ದಾರೆ.
ಅದೇನೋ ರೆಕಾರ್ಡ್ ಆಡ್ತಾ ಇದೆ, ನಿಲ್ಲಿಸ್ಬಿಡಿ ಅದು.
ಯಾವ ಈ ಭಗವಂತನ ಸನ್ನಿಧಿಯಲ್ಲಿ ಕ್ಷೇತ್ರಕ್ಕೆ ಅಧಿಪತಿಯಾಗ್ತಕ್ಕಂಥವನು ಅಯ್ಯಪ್ಪ ಸ್ವಾಮಿ ತಾನೆ ಪಕ್ಕದಲ್ಲೇ ಇರಬೇಕಾದ್ರೆ ಆ ಭಗವಂತನನ್ನು ಸ್ಮರಣೆ ಮಾಡಿ ಮುಂದಕ್ಕೆ ಹೋಗೋಣ. ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ.
ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ. ಎಂಟು ಮೆಟ್ಟಿಲು ನಿನಗಪ್ಪ, ನಿನ್ನ ಪಾದ ಕಮಲವು ನಮಗಪ್ಪ. ಹದಿನೆಂಟು ಮೆಟ್ಟಿಲು ನಿನಗಪ್ಪ, ನಿನ್ನ ಪಾದ ಕಮಲವು ನಮಗಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ. ಪಂದಳ ರಾಜನು ನೀನಪ್ಪ, ನಿನ್ನ ಮಹಿಮೆಯು ಅಪಾರವಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ. ಸ್ವಾಮಿ ಶರಣಂ. ಶಬರಿಗಿರಿಯ ವಾಸವು ನೀನು ಅನ್ನದಾತನೆ ಅಯ್ಯಪ್ಪ. ಶಬರಿಗಿರಿಯ ವಾಸವು ನೀನು ಅನ್ನದಾತನೆ ಅಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿಯೇ ಶರಣಮಯ್ಯಪ್ಪ,
ಸ್ವಾಮಿ
ಶರಣಮಯ್ಯಪ್ಪ,
ಶರಣಮಯ್ಯಪ್ಪ,
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಪ್ಪ, ಶರಣಮಯ್ಯಪ್ಪ.
ಈ ಮಾಸದಲ್ಲಿ ಸಾಮಾನ್ಯವಾಗಿ ಅಯ್ಯಪ್ಪ ಸ್ವಾಮಿಯನ್ನ ಇಡೀ ದೇಶಾದ್ಯಂತ ಅವನ ಪೂಜೆಗಾಗಿ, ಆ ಜ್ಯೋತಿಯ ದರ್ಶನಕ್ಕಾಗಿ ಹೋಗ್ತಕ್ಕಂಥ ಇದೊಂದು ಅದ್ಭುತ ಹಾಗೂ ಅಪೂರ್ವ ಮಹತ್ವದ ದಿನ ಅಂತ ನಾವಂತೂ ಭಾವಿಸಿದ್ದೀವಿ.
ಬರ್ತೀನಿ ನೋಡಯ್ಯ. ಹಾಂ, ಇದು ನಮ್ಮ
ಅಂತಹ ಭಗವಂತನನ್ನು ಪೂಜೆ ಮಾಡಬೇಕಾದ್ರೆ ಸದಾ ಸದ್ಭಕ್ತರಾಗಿ ಸ್ನಾನ ಸಂಧ್ಯಾವಂದನೆಗಳು ಮಾಡಿಕೊಂಡು ಎಂಟು ದಿವಸ, ಹದಿನೆಂಟು ದಿವಸ, ಇಪ್ಪತ್ತೊಂದು ದಿವಸ ಈ ರೀತಿಯಾಗಿ ಮಾಲೆಯನ್ನು ಧರಿಸಿ ಗುರುಸ್ವಾಮಿಗಳ ಸಹಾಯದಿಂದ ಆ ಪರಮಾತ್ಮನ ಸನ್ನಿಧಿಗೆ ಹೋಗಿ ಬರುವ ದುರಿತ ದೋಷವನ್ನು ದೂರ ಮಾಡಿ ಸರ್ವವನ್ನು ಕಾಪಾಡುವಂತಹ ಭಗವಂತನ ನಾವು ಬೇಡ್ಕೊಂಡ್ಬರ್ತೀವಿ. ಹರಿಹರ ಪುತ್ರ, ಹರಿ ಮತ್ತು ಹರನಿಂದ ಉತ್ಪತ್ತಿ ಆತಕ್ಕಂಥವನೇ ಆ ಅಯ್ಯಪ್ಪ ಅಂತ ಮಹಾಮಹಿಮನನ್ನು ನಾವು ಕೊಂಡಾಡಿ ಇಲ್ಲಿ ಈ ಗೃಹದಲ್ಲಿ ಆ ಶನಿದೇವರ ಚರಿತ್ರೆಯನ್ನು ಈ ದಿವಸ ಹೇಳಿ ಕೇಳಿ ನಾವು ನೀವುಗಳೆಲ್ಲ ಆ ಪರಮಾತ್ಮ ಕೃಪೆಗೆ ಪಾತ್ರ ಆಗ್ತಕ್ಕಂಥ ಒಂದು ಪುಣ್ಯದ ಕಾಲ. ನೀವು ಕೇಳ್ಬೋದು, ಇಂತಹ ದಿವಸಕ್ಕೆ ನಾವೇನು ಹೇಳ್ತೀವಿ ಅಂದರೆ ಶುಭ ದಿನ. ನಿನ್ನೆ ದಿನ ಏನಾಗಿತ್ತು, ಇಲ್ಲ ನಾಳೆ ಬರೋ ದಿನ ಏನಾಗಿದೆ? ನಿನ್ನೆಯ ದಿನ ಕಳೆದು ಹೋದ ದಿನ, ನಿನ್ನೆ ದಿವಸ ಮತ್ತೆ ನಮಗೆ ಮತ್ತೆ ಮರಳಿ ಬರಲ್ಲ, ಕಳೆದೋಯ್ತು. ನಾಳೆ ಬರುವುದು ಗೊತ್ತಿಲ್ಲದ ದಿನ, ನಾಳೆ ಬರ್ತಕ್ಕಂಥದ್ದು ನಮಗೆ ಗೊತ್ತಿಲ್ಲ, ಪ್ರಪಂಚ ಏನಾಗುತ್ತೆ ಅಂತ ಯಾರೂ ತಿಳ್ಕೊಳಕ್ಕಾಗಲ್ಲ. ಆದರೆ ನಾವಿರುವುದೇ ಶುಭ ದಿನ. ಇಂತಹ ಸನ್ನಿಧಿಯಲ್ಲಿ ಆ ಮಹಾಮಹಿಮನಾತಕ್ಕಂಥ ಕಲಿಪುರುಷನನ್ನ, ನವಗ್ರಹಗಳಿಗೆ ಅಧಿಪತಿಯಾತಕ್ಕಂಥ ಆ ಛಾಯಾಕುಮಾರನನ್ನ ಈ ಗೃಹದಲ್ಲಿ, ತಮ್ಮ ಹೆಸರು ಚಿಕ್ಕರಂಗಯ್ಯನವರು ಈ ಗೃಹದಲ್ಲಿ ಪ್ರತಿಷ್ಠಾಪನೆ ಮಾಡಿ ಹತ್ತಾರು ಜನರಿಗೆ ಅನ್ನದಾನವನ್ನು, ತಾಂಬೂಲ ದಾನವನ್ನು, ವಸ್ತ್ರದಾನವನ್ನು ಕೊಟ್ಟು ಇಲ್ಲಿ ಆ ಪರಮಾತ್ಮನ ಮಹಿಮೆಯನ್ನು ಏಳಿಸಬೇಕು, ಕೇಳಬೇಕು.
ಚಿಕ್ಕರಂಗಯ್ಯ.
ಬರುವ ದುರಿತ ದೋಷಗಳನ್ನು ಭಗವಂತ ದೂರ ಮಾಡಿ ಮನೆ ಮಂದಿಗೆಲ್ಲ ಆಯುರಾರೋಗ್ಯ, ಆಯಸ್ಸು, ಭಾಗ್ಯವನ್ನು ನೀಡಲಿ ಅಂತಕ್ಕಂಥ ವಾಂಚಲ್ಯದಿಂದ ಈ ದಿವಸ ನಮ್ಮನ್ನೆಲ್ಲ ಇಲ್ಲಿ ಬಹಳ ಜನ ದೂರದಿಂದ ಬರಮಾಡಿಕೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿರ್ತಕ್ಕಂಥವರೇ ನಮ್ಮ ಮಾಸ್ಟ್ರು,
ನಾರಾಯಣಪ್ಪನ.
ಹಾಂ ರಂಗನಾಥದಾಸರು.
ರಂಗನಾಥದಾಸರು.
ಇಲ್ಲಿ ಚಿರಪರಿಚಿತರಾಗಿರ್ತಕ್ಕಂಥವರೇ ನಮ್ಮ ರವೀಶ್ರವರು, ತಬಲಾ ಮಾಸ್ಟರ್ ಆಗಿದ್ದಾರೆ. ಹೀಗಿರುವಾಗ ನಾವೆಲ್ಲರೂ ಸೇರಿ ಆ ಪರಮಾತ್ಮನ ಚರಿತ್ರೆಯನ್ನು ಈ ಗೃಹದಲ್ಲಿ ಹಾಡಿ ಹೇಳಿ ಕೇಳಿ ಕೊಂಡಾಡೋಣ. ಆದರೆ ಇವತ್ತು.